ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಾಗಿನೆಲೆಯ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ ಬಗ್ಗೆ ಹೇಳಿಕೆ ನೀಡಿರುವ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಅವರು ಸ್ವಾಮೀಜಿಯವರನ್ನ ಕ್ಷಮೆ ಕೇಳಬೇಕೆಂದು ಕುರುಬ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಸುರೇಶ್ ದೊಡ್ಡಕುರುಬರ್ ಆಗ್ರಹಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ವಾಮೀಜಿಯವರನ್ನ ಪೀಠದಿಂದ ಕೆಳಗೆ ಇಳಿಸುವುದಾಗಿ ವಿಧಾನ ಪರಿಷತ್ ಸದಸ್ಯ ವಿಶ್ವನಾಥ್ ಹೇಳಿದ್ದಾರೆ. ಈ ರೀತಿ ಹೇಳುವ ಅಧಿಕಾರವನ್ನ ಅವರಿಗೆ ಕೊಟ್ಟವರು ಯಾರು? ವಿಶ್ವನಾಥ್ ನೀಡಿರುವ ಹೇಳಿಕೆ ಶ್ರೀಗಳ ಮನಸ್ಸಿಗೂ ನೋವುಂಟು ಮಾಡಿದೆ ಎಂದು ಹೇಳಿದರು. ಇದೊಂದು ಉಡಾಫೆ ಹಾಗೂ ಗರ್ವದ ಮಾತು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜದ ಮುಖಂಡರಾದ ಭೋಜರಾಜ್ ಕರೂದಿ ಮಾತನಾಡಿ, ಸಮಾಜಕ್ಕೆ ಮಠ ಇರಲಿಲ್ಲ. ಕಾಗಿನೆಲೆ ಕನಕ ಗುರುಪೀಠವನ್ನ ಸಮಸ್ತ ಸಮಾಜದ ಎಲ್ಲರಿಗೂ ಸೇರಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಗುರುಪೀಠ ಸ್ಥಾಪಿಸಿದರು. ಈಗಿನ ನಿರಂಜನಾನಂದಪುರಿ ಶ್ರೀಗಳು ಮಠ ಹಾಗೂ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ರಾಜ್ಯದ ವಿವಿಧ ಕಡೆಗಳಲ್ಲಿ ಶಾಖಾ ಮಠಗಳು ಸೇರಿದಂತೆ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿದ್ದಾರೆ. ಐಎಎಸ್, ಕೆಎಎಸ್ ತರಬೇತಿ ಕೇಂದ್ರ ಸ್ಥಾಪಿಸಿದ್ದಾರೆ. ವಿಶ್ವನಾಥ್ ಅವರು ಹಿರಿಯರು, ಇಂಥ ಹೇಳಿಕೆ ಅವರಿಗೆ ಶೋಭೆಯಲ್ಲ. ತಮಗಿರುವ ಗೌರವವನ್ನು ಉಳಿಸಿಕೊಂಡು ಬದುಕಬೇಕು ಎಂದು ವಿಶ್ವನಾಥ್ ನೀಡಿರುವ ಹೇಳಿಕೆಯನ್ನ ನಾವೆಲ್ಲರೂ ಖಂಡಿಸುತ್ತೇವೆ ಎಂದರು. ವರದಿ ಲೋಕೇಶ್ ಸುನಗಾರ್, ರೈತ ಧ್ವನಿ ನ್ಯೂಸ್, ಹಾನಗಲ್.
ಇತ್ತೀಚೆಗೆ ಸಮಾಜದ ಹಿರಿಯರು, ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರು ಆದಂಥ ಸನ್ಮಾನ್ಯ ಶ್ರೀ ಎಚ್ ವಿಶ್ವನಾಥ್ ಅವರು ಕಾಗಿನೆಲೆಯ ಕನಕ ಗುರುಪೀಠದ ಸ್ವಾಮೀಜಿಗಳಾದಂಥ ಸನ್ಮಾನ್ಯ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳ ಬಗ್ಗೆ ಕೆಲವು ಅವಹೇಳನಕಾರಿಯಾದಂಥ ಮಾತುಗಳನ್ನು ಆಡಿರೋದನ್ನು ನಾವು ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ಅವರು ಮಾತಾಡ್ತಾ ಏನು ಹೇಳಿದರು ಅಂತ ಹೇಳಿದರೆ, ನಮ್ಮ ಇಡೀ ಕುರುಬ ಸಮಾಜದ ಧರ್ಮಗುರುಗಳು ಅವರು ಇಡೀ ಸಮಾಜದ ಹಿತವನ್ನು ಕಾಯುವಲ್ಲಿ ಶ್ರಮಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಅವರನ್ನು ಪಟ್ಟಕ್ಕೆ ಕೂರಿಸಿದ್ದು ನಾನೇ, ನಾನು ಅವರು ಇದೇ ರೀತಿ ಏನಾದರೂ ರಾಜಕೀಯ ಮಾಡಿದರೆ ಅಥವಾ ಒಬ್ಬ ವ್ಯಕ್ತಿಯ ಪರವಾಗಿ ಹೇಳಿದರೆ ನಾನು ಅವರನ್ನು ಪೀಠದಿಂದ ಇಳಿಸ್ತೀನಿ ಅನ್ನೋಂತಹ ರೀತಿಯಲ್ಲಿ ಅವ್ರ ಹೇಳಿಕೆಗಳನ್ನು ಕೊಟ್ಟಿದ್ದು ಅದೊಂದು ಕ್ಷಮಿಸಲಾರದಂಥ ಹೇಳಿಕೆಗಳು, ಅಕ್ಷಮ್ಯ ಅಪರಾಧ ಅಂತ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ, ಸನ್ಮಾನ್ಯ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಕಾಗಿನೆಲೆ ಪೀಠಕ್ಕೆ ಪೀಠಾಧ್ಯಕ್ಷರಾದ ಮೇಲೆ ಇಡೀ ಸಮಾಜವನ್ನು ಗೌರವಾನ್ವಿತವಾಗಿ ನಡೆಸ್ಕೊಳ್ಳುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತು ಮಠಗಳು ಸಮಾಜಮುಖಿಯಾಗಿ ಹೇಗೆ ಕೆಲಸ ಮಾಡಬೇಕು ಅನ್ ಅನ್ನೋದಕ್ಕೆ ಅವರೊಂದು ಭಾಳ ಸ್ಪಷ್ಟ ಉದಾಹರಣೆ. ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ಮಾಡೋದಿರ್ಬೋದು, ಹಾಸ್ಟೆಲ್ಗಳನ್ನು ಮಾಡೋದಿರ್ಬೋದು, ಎಲ್ಲೇ ಏನೇ ಸಮಾಜದಲ್ಲಿ ಅಹಿತಕರ ಘಟನೆ ನಡೆದರೆ ಅದನ್ನು ತಕ್ಷಣ ಸ್ಪಂದಿಸಿ ಅದನ್ನು ಸಮಾಜದಲ್ಲಿ ಉಳಿದ ಸಮಾಜಗಳ ಜೊತೆಗೆ ಸಾಮರಸ್ಯ ಮೂಡ್ತಕ್ಕಂಥ ಕೆಲಸವನ್ನು ಸ್ವಾಮೀಜಿಯವರು ಪೀಠಾಧ್ಯಕ್ಷರಾದಂಥ ಇಲ್ಲಿವರೆಗೂ ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದಾರೆ. ನಮಗೆಲ್ಲ ಅದು ತುಂಬ ಸಂತೋಷದ ವಿಷಯ. ಹೇಳಿಕೆಗಳನ್ನು ಕೊಡುವುದನ್ನು ಅವರು ನಿಲ್ಲಿಸಬೇಕು. ಅವರ ವ್ಯಕ್ತಿತ್ವಕ್ಕೆ ಇದು ಶೋಭೆ ತರುವಂಥ ಕೆಲಸ ಅಲ್ಲ.
ನಾವೆಲ್ಲರೂ ಕೂಡಿ ಇವತ್ತು ಪೀಠಾಧ್ಯಕ್ಷರಾದಂಥ ಸನ್ಮಾನ್ಯ ನಿರಂಜನಾನಂದಪುರಿ ಅವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು. ಅವ್ರಿಗೆ ಶಕ್ತಿ ತುಂಬೋದು ಅಂತಂದರೆ ಸಮಾಜಕ್ಕೆ ಶಕ್ತಿ ತುಂಬಿದಂತಂಗೆ ಮತ್ತು ಅವ್ರಿಗೆ ಶಕ್ತಿ ತುಂಬೋದ್ರ ಮೂಲಕ ಇಡೀ ಸಮಾಜವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತಂಥ ಒಂದು ಮಹತ್ ಕಾರ್ಯದಲ್ಲಿ ನಾವು ಕೈ ಜೋಡಿಸ್ಬೇಕು. ಅದನ್ನು ಬಿಟ್ಟು ಈ ರೀತಿ ಸಮಾಜದ ಒಬ್ಬ ಪೀಠಾಧ್ಯಕ್ಷರ ಬಗ್ಗೆ ಹೇಳೋದು ಸಮಾಜದಲ್ಲಿ ಅದು ಗೊಂದಲಗಳನ್ನು ಉಂಟು ಮಾಡ್ತದೆ. ಆ ರೀತಿಯಲ್ಲಿ ಅವರು ಅದನ್ನೇ ಮುಂದುವರ್ಸಿದರೆ ಮುಂಬರುವ ದಿನದಲ್ಲಿ ಸಮಾಜ ಉಗ್ರ ಹೋರಾಟ ಮಾಡಬೇಕಾಗ್ತದೆ, ಅವರ ಹೇಳಿಕೆಗಳನ್ನು ತಿರಸ್ಕಾರ ಮಾಡಬೇಕಾಗ್ತದೆ. ಹಾಗಾಗಿ ಸನ್ಮಾನ್ಯ ಎಚ್ ವಿಶ್ವನಾಥ್ ಅವ್ರಿಗೆ ನಾ ಈ ಮೂಲಕ ಅವರಿಗೆ ವಿನಂತಿ ಮಾಡ್ಕೋತೀನಿ, ಏನಂದರೆ ಇನ್ನು ಮುಂದೆ ಇಂಥ ಮಾತುಗಳನ್ನು ಆಡಬೇಡಿ. ಸಮಾಜದ ಗುರುಗಳಿಗೆ ಯಾವುದೇ ಮನಸ್ಸನ್ನು ಮನಸ್ಸಿಗೆ ನೋವನ್ನು ಉಂಟು ಮಾಡತಕ್ಕಂಥ ಹೇಳಿಕೆಗಳು ಬೇಡ. ಯಾಕಂದರೆ ಅವರ ಕಾರ್ಯಕ್ಷಮತೆ ಕುಗ್ಗಬಾರ್ದು. ಅವರು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ಷಮತೆಯಿಂದ ನಮ್ಮ ಸಮಾಜವನ್ನು ಮೇಲೆತ್ತುವಂಥ ಕೆಲಸವನ್ನು ಆಗಬೇಕಾಗಿದೆ. ಇನ್ನೂ ರಾಜ್ಯದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳು, ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಅವರ ಕನಸು ಸಾಕಾರಗೊಳ್ಳಿ. ಆ ಮೂಲಕ ಸಮಾಜ ಮತ್ತು ಇತರೆ ಸಮಾಜಗಳ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಂಥವ್ರಿಗೆ ಒಂದು ಆಶಾದಾಯಕ ಆಶಾಕಿರಣವಾಗಿ ಆಗಲಿ. ಅವರ ಮೂಲಕ ನಾವೆಲ್ಲ ಸಮಾಜ ಕಟ್ಟೋಣ, ಆ ಮಹಾಪೀಠಕ್ಕೆ ನಾವೆಲ್ಲ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು ಅಂಥೇಳಿ ನನ್ನ ಮಾತು ಮುಗಿಸ್ತೇನೆ.